ನೀರಿನ ಅಭಾವ ನೀಗಿಸುವ ನಿಟ್ಟಿನಲ್ಲಿ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಮ್ಮಿಗಿ ಬ್ಯಾರೇಜ್ನಲ್ಲಿ ಹೆಚ್ಚು ನೀರು ಸಂಗ್ರಹಿಸಲಿದ್ದು, ಈ ಹಿನ್ನೆಲೆ ಬ್ಯಾರೇಜ್ ಪಾತ್ರದಲ್ಲಿನ ಗ್ರಾಮಸ್ಥರು ಎಚ್ಚರಿಕೆ ವಹಿಸುವಂತೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ತಿಳಿಸಿದ್ದಾರೆ. ಹಮ್ಮಿಗಿ ಶಿಂಗಟಾಲೂರು ಬ್ಯಾರೇಜ್ನಲ್ಲಿ ಹೆಚ್ಚು ನೀರು ಸಂಗ್ರಹಿಸುವ ಯೋಜನೆ ಇದ್ದು, ಇದರಿಂದಾಗಿ ಮುಂಡರಗಿ ತಾಲೂಕಿನ ಹೊಸ ಗುಮ್ಮಗೋಳ ಗ್ರಾಮಕ್ಕೆ ನೆರೆಯ ಭೀತಿ ಇದೆ. ಹೀಗಾಗಿ ನೀರಾವರಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ಗ್ರಾಮಕ್ಕೆ ತೆರಳಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ನೆರೆ ಭೀತಿ ಇದ್ದು ಎಚ್ಚರಿಕೆ ವಹಿಸುವಂತೆ ಗ್ರಾಮಸ್ಥರಿಗೆ ಮನವಿ ಮಾಡಿದರು. ಅಲ್ಲದೆ ಶಿಂಗಟಾಲೂರು ಬ್ಯಾರೇಜ್ನಲ್ಲಿ ಬಹಳಷ್ಟು ನೀರು ನಿಲ್ಲಿಸಿದರೆ ಗುಮ್ಮಗೋಳ ಗ್ರಾಮವು ಮುಳುಗಡೆಯಾಗುತ್ತದೆ, ಶೀಘ್ರ ಸ್ಥಳಾಂತರಿಸಬೇಕೆಂದು ಹಮ್ಮಗಿ ಪಂಚಾಯತ್ ವ್ಯಾಪ್ತಿಯ ಗುಮ್ಮಗೋಳ ಗ್ರಾಮ ಪಂಚಾಯಿತಿ ಸದಸ್ಯರು ಹಿರಿಯರ ಮೂಲಕ ಗ್ರಾಮದ ಜನರಿಗೆ ತಿಳಿ ಹೇಳಿದರು. ಈ ವೇಳೆ ಗ್ರಾಮಕ್ಕೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂತೆಯೂ ಆಗ್ರಹಿಸಲಾಯಿತು.
ಇಲ್ಲೇ ಬರ್ತಿತ್ತು ಅವ್ರು. ಈಗ ನೀವು ಹೊಸ ರೋಡ್ ಮಾಡ್ತಿರೋದಿಲ್ಲಿ ಇಲ್ಲೇ ಬರ್ಬೋದು. ಹೊಸ ರೋಡ್ ರೋಡ್ ಮುಂಡವಾಡಿಂದ ಬರೋದು ರೋಡ್ ಎಲ್ಲಿ ಎಲ್ಲಿ ಟಚ್ ಆಗುತ್ತೆ?
ಟಚ್ ಆಗತ್ತೆ.
ಅಲ್ಲ, ಅದು ಬಂದು ಎಲ್ಲಿ ಕುಡ್ಕೋತದ?
ಅಲ್ಲಿ ಒಂದು ನಿಮ್ಮ ಗುಮ್ಗೊಳಕ್ಕೆ ಒಂದು ಬ್ರಿಡ್ಜ್ ಕಟ್ಟಕತ್ತಾರಲ್ಲ.
ವರ್ಕ್ ಮಾಡೈತಲ್ಲ ಅದು.
ಇದ ರೋಡ ಮುಂದೆ ಹಳ್ಳಿ.
ಅಲ್ರಿ, ಈ ಗುಮ್ಮಗೋಳದವ್ರು ಇಲ್ಲಿಂದ ಒಂದೇ ನಿಮಿಷ, ಇಲ್ಲಿಂದ ಇಲ್ಲಿಂದ ಗುಮ್ಮಗೋಳ ಹೋಗ್ಬೇಕಂದ್ರೆ ಹೆಂಗ್
ಈ ರೋಡ್ ಕಡೆ ಕನೆಕ್ಟ್.
ಏ ತಡ್ರಿ.
ಹೋಗ್ಬೇಕು? ಅದು ಬಿಡ್ರಿ, ಇಲ್ಲಿ ಆಸೆ ಹೋಗ್ಬೇಕಾ?
ಅಲ್ಲಿಂದ ಹಾ, ಇಲ್ಲ ಇಲ್ಲ.
ಹೌದಾ? ಇಲ್ಲಿ ಆಸೆ ಹೋಗ್ಬೇಕಲ್ಲ, ಮತ್ತ ಅವ್ರಿಗೆ ಅನುಕೂಲ ಆಗಕ್ಕನ್ನ ರೋಡ್ ಮಾಡೋದು ಅಂತ ಹೇಳಕಂತೀನಿ ನಾನು.
ಇದನ್ನ ಇದನ್ನ ನೀನು ಹೇಳಿದ್ರಲ್ಲ, ಲ್ಯಾಂಡ್ ಅಕ್ವಿಷನ್ ಮಾಡ್ತೀರಿ, ಮಾಡಿಸಿ.
ಇದನ್ನ ಮಾಡಿಸ್ಬೇಕು.
ಈ ಸಂದರ್ಭದಲ್ಲಿ ಹೇಮಗಿರೀಶ ಹಾವಿನಾಳ್, ಲಿಂಗರಾಜಗೌಡರ್ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ್, ನೀರಾವರಿ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸೇರಿದಂತೆ ಹಮ್ಮಿಗಿ ಮತ್ತು ಗುಮ್ಮಗೋಳ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. Nine live news, Gadag.